ನಮಸ್ಕಾರ ವೀಕ್ಷಕರೇ, BPL ಹಾಗೂ APL reshan card ಹೊಂದಿರುವಂತಹ ನಮ್ಮ ರಾಜ್ಯದಾದಂತಹ ಎಲ್ಲ ಫಲಾನುಭವಿಗಳಿಗೆ CM ಅವರು ರಾತ್ರೋರಾತ್ರಿ ಬಿಗ್ ಶಾಕ್ ಅನ್ನ ಕೊಟ್ಟಿರುವಂತದ್ದು. ಸೊ ಹಾಗಾದ್ರೆ ಆ ಒಂದು ಬಿಗ್ ಶಾಕ್ ಏನಪ್ಪಾ ಅಂದ್ರೆ, ಸೊ ರೇಷನ್ಸ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದ್ದಾರೆ. ಈ ಎರಡು ರೂಲ್ಸ್ ಗಳನ್ನ ನೀವು ಪಾಲಿಸಿಲ್ಲಪ್ಪ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗತ್ತೆ. ಮತ್ತೆ ಹೊಸ ಹೊಸ ರೂಲ್ಸ್ಗಳು ಕೂಡ ತಂದ್ಬಿಟ್ಟು ನಿಮ್ಮ ರೇಷನ್ ಕಾರ್ಡ್ ಅನ್ನ ರದ್ದು ಮಾಡ್ತಾ ಇರುವಂತದ್ದು. ಸೊ ಈಗಾಗಲೇ ಅದರೊಳಗೆ ಕೆಲವೊಂದಿಷ್ಟು ರೂಲ್ಸ್ಗಳು ನಿಮ್ಗೆ ಗೊತ್ತಿದೆ, ಯಾಕಂದ್ರೆ ನಾನು ಕೂಡ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಹಾಗಾದ್ರೆ ಈ ಒಂದು ಕೆಲಸವನ್ನ ನೀವು ಮಾಡಿಲ್ಲಪ್ಪ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ಖಂಡಿತ ರದ್ದು ಆಗ್ತಾ ಇರುವಂತದ್ದು. ನೀವು ಅಷ್ಟೇ ಅಲ್ಲ, ನಿಮ್ಮ ಮನೆಯಲ್ಲಿರುವಂತಹ ಎಲ್ಲ ಸದಸ್ಯರು ನಿಮ್ಮ BPL reshan card ಅಥವಾ APL reshan card ಇದೆಯಲ್ಲ, ಅದರೊಳಗೆ ಯಾರ್ಯಾರು ಸದಸ್ಯರು ಇರ್ತಾರೆ ನೋಡಿ, ಸೊ ಅವರೆಲ್ಲರೂ ಈ ಒಂದು ಕೆಲಸಗಳನ್ನ ಮಾಡಲೇಬೇಕು. ಇಲ್ಲಪ್ಪ ಅಂದ್ರೆ ನಿಮಗೆ ಬರಬೇಕಾಗಿರುವಂತಹ ರೇಷನ್ ಅಷ್ಟೇ ಅಲ್ಲ, ನಿಮ್ಮ BPL ration ಕಾರ್ಡೇ ರದ್ದಾಗ್ಬಿಡತ್ತೆ, ಖತಮ್. ಸೊ ಓಕೆನಾ? ಸೊ ಅದಕ್ಕೋಸ್ಕರ ಇದ್ರ ಬಗ್ಗೆ ಸಂಪೂರ್ಣವಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ CM ಅವರು ಬಹಳಷ್ಟು ಸೀರಿಯಸ್ಲಿ ಇದ್ರ ಬಗ್ಗೆ ವಿಚಾರಣೆ ಮಾಡ್ತಾ ಇದ್ದಾರೆ. ಸೊ ಆಹಾರ ಇಲಾಖೆನೂ ಕೂಡ ಬಹಳಷ್ಟು ಇದ್ರ ಬಗ್ಗೆ ವಿಚಾರ ಮಾಡ್ತಾ ರೇಷನ್ಸ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದೆ. ಒಂದು ಮಾತು ಹೇಳ್ತೀನಿ ಕೇಳಿ, ಇಲ್ಲಿ ದಿನದಿಂದ ದಿನಕ್ಕೆ, ದಿನದಿಂದ ಅಂದ್ರೆ ನಿಮಿಷ, ಒಂದೊಂದು ನಿಮಿಷಕ್ಕೂ ಕೂಡ ಒಂದೊಂದು ರೇಷನ್ ಕಾರ್ಡ್ ರದ್ದಾಗ್ತಾ ಇರುವಂತದ್ದು. ಸೊ ಬರೀ ಆಹಾರ ಇಲಾಖೆಯ ವೆಬ್ಸೈಟ್ಗೆ ಹೋಗಿ ನೀವು ಚೆಕ್ ಮಾಡದೆ ಆದ್ರೆ ನಿಮ್ಗೆ ಗೊತ್ತಾಗತ್ತೆ. ಸೊ ಪ್ರತಿಯೊಂದು ದಿನಾನೂ ಕೂಡ ಇಂತಿಷ್ಟಂತ ರೇಷನ್ ಕಾರ್ಡ್ಗಳು ರದ್ದಾಗ್ತಾ ಇರುವಂತದ್ದು. ಪ್ರತಿಯೊಂದು ಗ್ರಾಮದಲ್ಲಿ, ಪ್ರತಿಯೊಂದು ತಾಲೂಕಿನಲ್ಲಿ, ಪ್ರತಿಯೊಂದು ಜಿಲ್ಲೆದಲ್ಲಿನೂ ಕೂಡ ರದ್ದಾಗ್ತಾ ಇದೆ. ಸೊ ಹಾಗಾದ್ರೆ ಇದ್ರ ಬಗ್ಗೆ ಬನ್ನಿ ಸಂಪೂರ್ಣವಾಗಿ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ದಯವಿಟ್ಟು ನಮ್ಮ ಶ್ರಮಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟಾಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ಇಲ್ಲಿ ನೋಡಿ ವೀಕ್ಷಕರೇ, ಸಾಕಷ್ಟು ರೂಲ್ಸ್ಗಳನ್ನ ತಂದ್ಬಿಟ್ಟು ಈ ಒಂದು ರೇಷನ್ಸ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದ್ದಾರೆ. ಸುಮಾರು ಇಲ್ಲಿ ನೋಡಿ ರೇಷನ್ಸ್ ಕಾರ್ಡ್ಗಳನ್ನ, ಈ ಒಂದು ರೇಷನ್ ಕಾರ್ಡ್ಗಳನ್ನ ಏನ್ ರದ್ದು ಮಾಡಿದಾರಲ್ಲ, ಸುಮಾರು ಇಲ್ಲಿ ಗೃಹಲಕ್ಷ್ಮಿ ಮತ್ತೆ ಅನ್ನಭಾಗ್ಯದಲ್ಲಿ ಸರ್ಕಾರಕ್ಕೆ ಎಷ್ಟೊಂದು ಹಣ ಉಳಿತಂದ್ರೆ ನೀವು ವಿಚಾರ ಮಾಡಿದ್ರೆ ಕೂಡ ಅದು ಸಾಧ್ಯ ಇಲ್ಲ, ಅಷ್ಟೊಂದು ಹಣ ಉಳಿತಾ ಇದೆ ಅಂತ. ಸುಮಾರು 1400 ಕೋಟಿ ಅಷ್ಟೊಂದು ಹಣ ಉಳಿತಾ ಇದೆ ಅಂತ ಒಂದೊಂದು ಕಂತಿನಲ್ಲಿ, ಓಕೆನಾ? ಸೊ ಅಷ್ಟೊಂದು ಹಣ ಉಳಿತಾ ಇದೆ ಅಂತೆ. ಕೊನೆಯದಾಗಿ ನಿಮಗೆ ಈಗಾಗಲೇ ಸದ್ಯಕ್ಕೆ ಎಷ್ಟು ಹಣ ಬಿಡುಗಡೆ ಆಗ್ತಾ ಇತ್ತು ಒಂದು ಕಂತು ಬಿಡುಗಡೆ ಮಾಡಲಿಕ್ಕೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ 2500 ಕೋಟಿ ಆದರೂ ಬೇಕು, ಹೌದಲ್ವಾ? ಸೊ ಈ ಕಡೆ ಅನ್ನಭಾಗ್ಯದಲ್ಲಿ ಸುಮಾರು ಒಂದು ಹೆಚ್ಚಿನ ಒಂದು ಅಮೌಂಟೇ ಬೇಕು, ಅದು ಇಂತಿಷ್ಟಂತ ಹೇಳಿಕ್ ಬರೋದಿಲ್ಲ. ಆದರೆ ಇಲ್ಲಿ ಟೋಟಲಿ ಎರಡು ಕೂಡಿಸಿದ್ರೆ ಒಂದು ಸುಮಾರು 5000 ಕೋಟಿ ಆದರೂ ಆಗತ್ತೆ ಅಂತ ಅನ್ಕೊಳ್ಳಿ ಪ್ರತಿ ತಿಂಗಳಿಗೆ. ಸೊ ಅದರಲ್ಲಿ ವೀಕ್ಷಕರೇ 1500 ಕೋಟಿ ಆದರೂ ಕಡಿತಗೊಳ್ಳತ್ತಂತೆ, ಅಂದ್ರೆ ಸರ್ಕಾರಕ್ಕೆ ಉಳಿತಾಯವಾಗತ್ತಂತೆ. ಅದಕ್ಕೋಸ್ಕರ ಈ ರೀತಿ ಸಾಕಷ್ಟು ಯಾರ್ಯಾರು ಫೇಕ್ ಡಾಕ್ಯುಮೆಂಟ್ಸ್ಗಳನ್ನು ಹೊಂದಿದ್ದಾರೆ, ಯಾರು eKYC ಮಾಡಿಸಿಲ್ಲ, ಯಾರು NPCI ಮಾಡಿಸಿಲ್ಲ, ಎರಡು ಮಾಹಿತಿಯನ್ನು ಇಲ್ಲೇ ತಿಳಿಸ್ಕೊಟ್ಟಿದ್ದೀನಿ. ಸೊ ನೀವು ತಿಳ್ಕೊತೀರಾ ಬಿಡ್ತೀರಾ ನಿಮ್ಗೆ ಬಿಟ್ಟಿದ್ದು, ಇನ್ನು ಮುಂದೆ ತಿಳಿಸ್ತಾ ಹೋಗ್ತೀನಿ. ಸೊ ನೋಡಿ, NPCI ಯಾರ್ಯಾರು ಮಾಡಿಸಿಲ್ಲ, eKYC ಯಾರ್ಯಾರು ಮಾಡಿಸಿಲ್ಲ, ನೆಕ್ಸ್ಟು ಈ ರೀತಿ ಫೋರ್ ವೀಲರ್ ವಾಹನ ಆಗಿರಲಿ, ಸಾಕಷ್ಟು ರೂಲ್ಸ್ಗಳಿದಾವೆ. ಇದಕ್ಕೋಸ್ಕರ IT returns, GST tax payer ಈ ರೀತಿ ಯಾರ್ಯಾರು ಮಾಡ್ತಾ ಇದ್ರ ಎಲ್ಲರೂ ಕೂಡ ಈಗಾಗಲೇ ಗೃಹಲಕ್ಷ್ಮಿ ಯೋಜನೆ ಅಷ್ಟೆಲ್ಲ ಟೋಟಲಿ BPL ration ಕಾರ್ಡ್ನಿಂದನೇ ತೆಗೆದಾಕಿರುವಂಥದ್ದು. ಸೊ ಬನ್ನಿ ಹಾಗಾದ್ರೆ ಆ ಒಂದು ರೂಲ್ಸ್ಗಳು ಏನು ಅನ್ನುವಂಥದ್ದನ್ನು ತಿಳಿಸ್ಕೊಡ್ತೀನಿ. ಬಹಳಷ್ಟು ಹೊಸ ವೀಕ್ಷಕರು ಕೂಡ ಇರ್ತಾರೆ. ಸೊ ಈಗಾಗಲೇ ಕೆಲವೊಂದಿಷ್ಟು ರೂಲ್ಸ್ಗಳು ಮಾತ್ರ ಗೊತ್ತಿದ್ದಾವೆ, ಇನ್ನೂ ಹೆಚ್ಚಿನ ರೂಲ್ಸ್ಗಳು ಕೂಡ ತರ್ತಾ ಇದ್ದಾರೆ, ಅದನ್ನು ಎಲ್ಲನೂ ಕೂಡ ನಿಮಗೆ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಹಾಗಾದ್ರೆ ಇಲ್ಲಿ ನೋಡಿ, ಒಂದೇದಾಗಿ ರೂಲ್ಸ್ ಏನಪ್ಪಾ ಅಂದ್ರೆ, ಮೊದಲನೇದಾಗಿ ರೂಲ್ಸ್ಗಿಂತನೂ ಮುಂಚೆ ನೀವು ಎಷ್ಟು BPL ration ಕಾರ್ಡ್ಗಳಲ್ಲಿ ಫೇಕ್ ಡಾಕ್ಯುಮೆಂಟ್ಸ್ಗಳನ್ನು ಹೊಂದಿದ್ದಾರೆ, ಹೆಚ್ಚಿನ ಆದಾಯವನ್ನು ಹೊಂದಿದ್ದಾರೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೇನೆ ನೋಡ್ರಿ. ಇಲ್ಲಿ ನಮ್ಮ ರಾಜ್ಯದಲ್ಲಿ 10,97,621 ಅಕ್ರಮ ರೇಷನ್ ಕಾರ್ಡ್ ಇದಾವಂತೆ. ಸದ್ಯಕ್ಕೆ ಇಷ್ಟು ಪತ್ತೆ ಆಗಿದಾವೆ ವೀಕ್ಷಕರೇ. ಸೊ ಇನ್ನೂ ಹೆಚ್ಚಿನ ರೇಷನ್ ಕಾರ್ಡೇ ಪತ್ತೆ ಆಗ್ತಾ ಇದ್ದಾವೆ. ಸುಮಾರು 10 ಲಕ್ಷ ಅಂದ್ರೆ ವಿಚಾರ ಮಾಡಿ, 10 ಲಕ್ಷ ರೇಷನ್ ಕಾರ್ಡ್ಗಳು ಸಿಕ್ಕಿದಾವಂತೆ. 10,97,621 ಅಕ್ರಮ ರೇಷನ್ ಕಾರ್ಡ್ಗಳು ಸಿಕ್ಕಿದಾವೆ. ಅದರಲ್ಲಿ 98,431 GST pay ಮಾಡ್ತಾ ಇದ್ದಾರೆ. ಸೊ ಈಗಾಗಲೇ ಇವರನ್ನ ತೆಗೆದುಹಾಕಿದಾರನು ಕೂಡ. ಸುಮಾರು ನಿಮಗೆ ಗೊತ್ತಿರ್ಬೋದು, ಒಂದು ತಿಂಗಳ ಹಿಂದೆ 1,78,000 ಫಲಾನುಭವಿಗಳನ್ನ ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದುಹಾಕಲಾಗಿದೆ, IT returns ಮತ್ತೆ GST tax pay ಮಾಡೋರನ್ನ, ಓಕೆನಾ? ಸೊ ಇದರಲ್ಲಿ GST ಯಾರು ಪೇ ಮಾಡ್ತಾ ಇದ್ದಾರೆ ಅವರನ್ನು ವಾಪಸ್ ತೆಗೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಸಣ್ಣ ಪುಟ್ಟ ಅಂಗಡಿಗಳನ್ನ ಇಟ್ಕೊಂಡಿರ್ತೀರಾ, ಅಗದಿ ಒಂದು ಕಿರಾಣಿ ಅಂಗಡಿಗಳನ್ನ ಇಟ್ಕೊಂಡು ನೀವು ಕೆಲಸವನ್ನ ಮಾಡ್ತಿರ್ತೀರಾ, ಅಲ್ಲಿ ಕೂಡ GST pay ಮಾಡಬೇಕಾಗಿರತ್ತೆ ಸಾಕಷ್ಟು ವಸ್ತುಗಳ ಮೇಲೆ. ಸೊ ಹೀಗಾಗಿ ನೀವು GST pay ಮಾಡೋರು ಅಂತ ಗುರುತಿಕ್ಕಿದಿರುತ್ತೆ. ಅದಕ್ಕೋಸ್ಕರ ನಿಮ್ಮನ್ನ ವಾಪಸ್ಸಾಗಿ ಸಣ್ಣ ಪುಟ್ಟ ಅಂಗಡಿಗಳನ್ನ ಇಟ್ಕೊಂಡು ವ್ಯಾಪಾರ ಮಾಡುವವರನ್ನ ವಾಪಸ್ಸಾಗಿ ಗೃಹಲಕ್ಷ್ಮಿಗೆ ಸೇರ್ಪಡೆ ಮಾಡುವಂತಹ ಕೆಲಸ ಈಗ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕೆಲಸ ಮಾಡ್ತಾ ಇದೆ. ಅದನ್ನ CM ಅವರು ಒಪ್ಕೋಬೇಕಾಗಿದೆ ಅಷ್ಟೇ, ಮತ್ತೇನಿಲ್ಲ. ಸೊ ಅವರು ಮೋಡ ಹಗರಣದಲ್ಲಿ ಸಿಲುಕಿಕೊಂಡಿರುವಂತಹ ಕಾರಣಕ್ಕಾಗಿ ಒಂದು ಸ್ವಲ್ಪ ಡಿಲೇ ಆಗುತ್ತೆ. ನೆಕ್ಸ್ಟ್ ಕೊನೆಯದಾಗಿ ನಿಮ್ಮನ್ನು ಕೂಡ GSTಯಲ್ಲಿ ಸೇರ್ಪಡೆ ಆಗ್ತಾರೆ, ಓಕೆನಾ? ಸೊ ಇಷ್ಟು ಆದ್ಮೇಲೆ ನೋಡಿ, ಇಲ್ಲಿ 98,431 GST tax payer ಇರ್ತಾರೆ. ಸೊ ನೆಕ್ಸ್ಟ್ ಇಲ್ಲಿ ನೋಡಿ, 10,04,716, 10,04,716 ಲಕ್ಷ ಫಲಾನುಭವಿಗಳು ಬರೀ 1 ಲಕ್ಷಕ್ಕಿಂತ ಹೆಚ್ಚಿನ ಆದಾಯವನ್ನ ಪಡಿತಾ ಇದ್ದಾರಂತೆ. ಅಂದ್ರೆ ಪ್ರತಿ ತಿಂಗಳು ಕೂಡ 1 ಲಕ್ಷಕ್ಕಿಂತ ಹೆಚ್ಚಿನ ಆದಾಯವನ್ನ ಪಡೆದುಕೊಂಡ್ರು ಸಹಿತ ಈ ಒಂದು BPL ಮತ್ತೆ APL ration card ಅನ್ನ ಮಾಡಿಸ್ಕೊಂಡಿದಾರಂತೆ. ಸೊ ಅವರೆಲ್ಲರನ್ನೂ ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದಾಕ್ತಾ ಇದ್ದಾರೆ. ಅಷ್ಟೇ ಅಲ್ಲ, BPL ration ಕಾರ್ಡ್ನಿಂದನೇ ತೆಗೆದಾಕ್ಬಿಡ್ತಾರೆ, APL ಇದ್ರೆ APL ಕೂಡ ತೆಗೆದಾಕ್ಬಿಡ್ತಾರೆ, ಓಕೆನಾ? ಇವರು ಒಟ್ಟಾರೆಯಾಗಿ ಇವರಿಗೆ ಅರ್ಹತೆ ಇಲ್ಲ ಅನ್ನುವ ಹಾಗೆ ಈ ಒಂದು ನಿಟ್ಟಿನಲ್ಲಿ ಸರ್ಕಾರ, ಆಹಾರ ಇಲಾಖೆ ಕಟ್ಟುನಿಟ್ಟಾಗಿ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಈಗಾಗಲೇ 3 ತಿಂಗಳಾಯ್ತು ಸುಮಾರು ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇರುವಂತದ್ದು. ಪ್ರತಿ ದಿನಾನೂ ಕೂಡ ರದ್ದು ಮಾಡ್ತಾ ಇದ್ದಾರೆ ವೀಕ್ಷಕರೇ. ಸೊ ನಾನು ದಿನೇ ದಿನೇ ನೋಡ್ತಾ ಇದ್ದೀನಿ. ಸೊ ಅದನ್ನ ನೋಡಿನೇ ನನಗೆ ಸಾಕಾಗ್ಬಿಟ್ಟಿದೆ, ಯಾಕಂದ್ರೆ ಅಷ್ಟೊಂದು ರೇಷನ್ಸ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇರುವಂಥದ್ದು. ಸೊ ಬೇಕಾದರೆ ನೀವು ಆಹಾರ ಇಲಾಖೆ ವೆಬ್ಸೈಟ್ಗೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಆ ಒಂದು ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ವೇಟ್ ಮಾಡಿ. ಮೊದಲು ಈ ಒಂದು ವಿಡಿಯೋನ ಕ್ಲಿಯರ್ ಆಗಿ ತಿಳ್ಕೊಳ್ಳಿ. ನೆಕ್ಸ್ಟು ಆ ಒಂದು ಡಿಸ್ಕ್ರಿಪ್ಷನ್ ಮುಖಾಂತರ ಆ ಒಂದು ವಿಡಿಯೋದಲ್ಲಿ ನೋಡಿಕೊಂಡು ನಿಮ್ಮ ಮೊಬೈಲ್ನಲ್ಲಿನೇ ನೀವು ಆ ಒಂದು ಆಹಾರ ಇಲಾಖೆಯ ವೆಬ್ಸೈಟ್ಗೆ ಹೋಗಿ ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿದೆ ಇಲ್ವಾ, ಅಥವಾ ನಿಮ್ಮ ತಾಲೂಕಿನಲ್ಲಿ ಎಷ್ಟು ಜನರದ್ದು ರದ್ದಾಗಿದೆ, ನಿಮ್ಮ ಒಂದು ಜಿಲ್ಲೆಯಲ್ಲಿ ಗ್ರಾಮದಲ್ಲಿ ಎಷ್ಟು ಜನರದ್ದು ರದ್ದಾಗಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಬಹುದು. ಸೊ ಇಲ್ಲಿ ನೋಡಿ, ನಿಮಗೆ ಗೊತ್ತಿರುವಂಥದ್ದು 1,20,000ಕ್ಕಿಂತ ಹೆಚ್ಚಿನ ಆದಾಯ ಇರಬಹುದು, ಇದಂತೂ ಗೊತ್ತಿದೆ. ನೆಕ್ಸ್ಟ್ 4 ವೀಲರ್ದಲ್ಲಿ 2 ಟೈಪ್ ಬರ್ತವೆ, ಅದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಒಂದು ವೈಟ್ ಬೋರ್ಡ್ ಕಾರು, ಒಂದು ಯೆಲ್ಲೋ ಬೋರ್ಡ್ ಕಾರು. ಸೊ ಅದ್ರ ಬಗ್ಗೆನೂ ನಿಮಗೆ ಕ್ಲಿಯರಿಟಿ ಸಿಕ್ಕಿದೆ ಅಂತ ಅನ್ಕೋತೀನಿ. ಆಲ್ಮೋಸ್ಟ್ ಇದ್ರ ಬಗ್ಗೆ ಕನ್ಫ್ಯೂಷನ್ ಇರುತ್ತೆ, ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ನೋಡಿ. ವೈಟ್ ಬೋರ್ಡ್ ಕಾರ್ ಅಂದರೆ ನನ್ನ ಉಪಯೋಗಕ್ಕಾಗಿ ಅಂತ ಅನ್ಕೊಳ್ಳಿ, ನನ್ನ ಮೇಲೇನೆ ಉದಾಹರಣೆ ಹಾಗೆ ಹೇಳ್ತಾ ಇದ್ದೀನಿ. ಸೊ ನನ್ನ ಉಪಯೋಗಕ್ಕಾಗಿ, ನಮ್ಮ ಮನೆಯವರ ಉಪಯೋಗಕ್ಕಾಗಿ, ನನ್ನ ಸ್ವಂತ ಉಪಯೋಗಕ್ಕಾಗಿ ಒಟ್ಟಾರೆಯಾಗಿ ನಾನು ಯೂಸ್ ಮಾಡ್ತಾ ಇದ್ದೀನಿ ಅಂತ ಅನ್ಕೋಬಹುದು. ನೆಕ್ಸ್ಟು ಯೆಲ್ಲೋ ಬೋರ್ಡ್ ಕಾರ್ ಅಂದರೆ ನಾನು ನನ್ನ ದಿನನಿತ್ಯದ ಉದ್ಯೋಗಗಳಿಗೋಸ್ಕರ, ನನ್ನ ದಿನನಿತ್ಯದ ಹೊಟ್ಟೆ ತುಂಬೋದಕ್ಕೋಸ್ಕರ, ಸೊ ನನ್ನ ದುಡಿಮೆಗೋಸ್ಕರ ಆ ಒಂದು ಕಾರನ್ನು ಖರೀದಿ ಮಾಡಿರ್ತೀನಿ. ನಾನು ಸಾರಿಗೆ ಇಲಾಖೆಯಲ್ಲಿ ನಾನು ಏನು ರಿಜಿಸ್ಟರ್ ಮಾಡಿರ್ತೀನಿ, ಯೆಲ್ಲೋ ಬೋರ್ಡ್ ಕಾರ್ ಅಂತಲೇ ರಿಜಿಸ್ಟರ್ ಮಾಡಿರ್ತೀನಿ, ಓಕೆನಾ. ಸೊ ಅಂಥವ್ರಿಗೆ BPL ration card ರದ್ದಾಗೋದಿಲ್ಲ. White board car ಸ್ವಂತ ಉಪಯೋಗಕ್ಕಾಗಿ ಯಾರು ಬಳಸ್ತಾ ಇರ್ತಾರೆ ಅವರ BPL ration card ಸಿಗೋದಿಲ್ಲ, APL ಕೂಡ ಸಿಗೋದಿಲ್ಲ, ಓಕೆನಾ. ಸೊ ಇಷ್ಟಂತೂ ಇದೆ ಇದ್ರೊಳಗೆ. IT returns ಯಾರಿಗೂ ಕೂಡ ಟೋಟಲಿ BPL reshan card ರದ್ದಾಗಿಬಿಡುತ್ತೆ, IT returns ಯಾರು ಮಾಡ್ತಾ ಇರ್ತಾರೆ. ಇನ್ನು GST pay ಮಾಡೋರ್ದು ವಾಪಸ್ಸಾಗಿ ಮತ್ತೆ ತೆಗೆದುಕೊಳ್ಳೋರ್ದಾರೆ ಈಗಾಗಲೇ ಹೇಳಿದ್ದೀನಿ. ಸೊ ಇದರಲ್ಲಿ ಎರಡು ಟೈಪ್ ಇರ್ತವೆ, IT returns ಬೇರೆ, ಆದಾಯ ತೆರಿಗೆ ಬೇರೆ, ಇಲ್ಲಿ GST pay ಮಾಡೋರು ಬೇರೆ ಇರ್ತಾರೆ, ಓಕೆನಾ. GST pay ಮಾಡೋರನ್ನ ವಾಪಸ್ಸಾಗಿ ತೆಗೆದುಕೊಳ್ತಾ ಇರುವಂಥದ್ದು. ಮತ್ತು ಹಳ್ಳಿಯಲ್ಲಿ 3 ಹೆಕ್ಟೇರ್ ಭೂಮಿ, ಇದು ನಿಮ್ಗೆ ಗೊತ್ತಿರುವಂಥದ್ದು. ನೆಕ್ಸ್ಟು ನಗರ ಪ್ರದೇಶದಲ್ಲಿ 10,000 ಚದರ ಮೀಟರ್ ಅಡಿಯಲ್ಲಿ ಭೂಮಿ, ಅಂದರೆ ಭೂಮಿ ಅಲ್ಲ ಮನೆ ಹೊಂದಿರುವಂಥವ್ರನ್ನ ಕೂಡ ನೀವು ಬಾಡಿಗೆದಾನಾದ್ರೂ ಕೂಡಿ ಅಥವಾ ನೀವೇ ಅಲ್ಲಿ ಇರಿ ಖುದ್ದಾಗಿ, ಓಕೆನಾ. ನಿಮ್ಮ ಒಂದು ರೇಷನ್ ಕಾರ್ಡು ಸಿಗೋದಿಲ್ಲ. ನೆಕ್ಸ್ಟು ಇಲ್ಲಿ ನೋಡಿ, ಗೌರ್ಮೆಂಟ್ ಜಾಬ್ ಅಂತೂ ಹೊಂದಿದವರಿಗೆ ರೇಷನ್ ಕಾರ್ಡ್ ಸಿಗೋದಿಲ್ಲ. ಯಾರ್ದು ಹೊಸದಾಗಿ ಗೌರ್ಮೆಂಟ್ ಜಾಬ್ ಆಗ್ತಾ ಇದೆ ನೋಡಿ, ಸೊ ಅವರೆಲ್ಲರದ್ದು ಕೂಡ BPL ration ಕಾರ್ಡ್ಗಳು ರದ್ದಾಗ್ತಾ ಇದೆ. ಇನ್ನು ಈ ಒಂದು BPL ration card ಯಾಕೆ ಬೇಡ್ತಾರೆ ಜನರು ಅನ್ನೋದರ ಬಗ್ಗೆ ನಿಮಗೆ ಬಹಳಷ್ಟು ಫಲಾನುಭವಿಗಳು ಕೇಳ್ತಾ ಇದ್ರಿ. ಸೊ ನೆಕ್ಸ್ಟು ಆ ಒಂದು ಕೆಲಸಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೋಡಿ, ಯಾರಕ್ಕೆಂದರೆ BPL ration card ಮತ್ತು APL ration ಕಾರ್ಡ್ಗೆ ಡಿಫ್ರೆನ್ಸ್ ಏನಪ್ಪ ಅಂದರೆ, BPL ration ಕಾರ್ಡ್ದವರು below poverty line, ಅಂದರೆ ಅತಿ ಬಡವರು ಇರ್ತಾರೆ, ಇವರು BPLದವರು ಮಧ್ಯವರ್ಗದವ್ರು ಇರ್ತಾರೆ, ಓಕೆನಾ. ಸೊ BPL ಅಂದರೆ ಇಲ್ಲಿ ಯಾವ ರೀತಿಯಾಗಿ ಸ್ಕೀಮ್ ಸಿಗತ್ತೆ ಅಂದರೆ, BPLದವರಿಗೆ ಈಗ 5 ಲಕ್ಷ ಸಿಕ್ಕರೆ ನೆಕ್ಸ್ಟು APL ration ಕಾರ್ಡ್ದವರಿಗೆ 3 ಲಕ್ಷ ರೂಪಾಯಿ ಸಿಗತ್ತೆ ಆ ಒಂದು ಸ್ಕೀಮ್ನಲ್ಲಿ, ಒಂದು ಯಾವುದೇ ಸ್ಕೀಮ್ ಇರಲಿ ಅದು. ಈಗ ಉದಾಹರಣೆಗೆ ಆಯುಷ್ಮಾನ್ ಕಾರ್ಡೇ ತಗೊಳ್ಳಿ, ಆಯುಷ್ಮಾನ್ ಕಾರ್ಡ್ನಲ್ಲಿ 5 ಲಕ್ಷ ರೂಪಾಯಿ BPL ration ಕಾರ್ಡ್ದವರಿಗೆ ಉಚಿತ ಚಿಕಿತ್ಸೆಯನ್ನು ನೀವು ಪ್ರೈವೇಟ್ ಹಾಸ್ಪಿಟಲ್ನಲ್ಲಿ ಕೂಡ ಪಡಿಬೋದು. ಇಂತಿಷ್ಟು ಹಾಸ್ಪಿಟಲ್ ಅಂತ ಫಿಕ್ಸ್ ಇದ್ದಾವೆ, ಅಲ್ಲಿ ಹೋಗಿ ಚಿಕಿತ್ಸೆಯನ್ನು ಮಾಡ್ಕೋಬಹುದು. ಸೊ ಓಕೆನಾ, ಅದರಲ್ಲಿ 5 ಲಕ್ಷ ರೂಪಾಯಿ BPL ration ಕಾರ್ಡ್ಗಳಿಗೆ ಸಿಕ್ಕರೆ ಇನ್ನು 3 ಲಕ್ಷ ರೂಪಾಯಿ APL ration ಕಾರ್ಡ್ದಾರರಿಗೆ ಇರುತ್ತೆ. ಸೊ ಇಷ್ಟು ಅಲ್ಲಿ ಹೆಚ್ಚು ಕಡಿಮೆ ಇರುತ್ತೆ ಅಮೌಂಟ್. ಆದರೆ ಈಗ BPLದವರು ಅತಿ ಬಡವರು ಇರುವಂತಹ ಕಾರಣಕ್ಕಾಗಿ ಅವರಿಗೆ 5 ಲಕ್ಷ ರೂಪಾಯಿ ಕೊಡ್ತಾ ಇದ್ದಾರೆ, 2 ಲಕ್ಷ ರೂಪಾಯಿ ಹೆಚ್ಚು ಕೊಡ್ತಾ ಇದ್ದಾರೆ, ಓಕೆನಾ. ಇವರು ಮಧ್ಯವರ್ಗದವರ ಒಂದು ಬಳಿಕ ಇವರಿಗೆ 3 ಲಕ್ಷ ರೂಪಾಯಿ ಕೊಡ್ತಾ ಇದ್ದಾರೆ. ಇನ್ನು BPL ಹಾಗೂ BPLದವರಿಗೆ ಇಲ್ಲಿ ಕ್ಯಾನ್ಸರ್ ರೋಗ ಆಗಿರಲಿ, ಏಡ್ಸ್ ಆಗಿರಲಿ, ಈ ರೀತಿ ಬೇರೆ ಬೇರೆ ದೊಡ್ಡ ದೊಡ್ಡ ರೋಗಗಳು ಇರ್ತಾವಲ್ಲ, ಅದಕ್ಕೆ ಫ್ರೀಯಾಗಿ ಚಿಕಿತ್ಸೆಯನ್ನು ಪಡ್ಕೊಳ್ಳುವಂತಹ ಒಂದು ಕೆಲಸ ಇಲ್ಲಿ BPL ration ಕಾರ್ಡ್ದವರಿಗೆ ಕೊಡ್ತಾರೆ, ಅನುಮತಿ ಮಾಡಿ ಕೊಡ್ತಾರೆ ಸರ್ಕಾರದವರು. ಈ ರೀತಿ BPL ration card ಬಹಳಷ್ಟು ಸೌಲಭ್ಯಗಳನ್ನು ಹೊಂದಿರುವಂತಹ ಕಾರಣಕ್ಕಾಗಿ ಆದಷ್ಟು ಫಲಾನುಭವಿಗಳು BPL ration ಕಾರ್ಡೇ ಬೇಕಂತ ಮಾಡಿಸ್ಕೊಂಡಿರ್ತಾರೆ. ಹಣ ಕೊಟ್ಟಾದರೂ ಮಾಡಿಸ್ಕೊತಾರೆ, ಒಂದು 10,000 ರೂಪಾಯಿ 20,000 ರೂಪಾಯಿ ಖರ್ಚಾಗಲಿ, ಆದರೆ ಇದರಿಂದ ಫ್ರೀಯಾಗಿ ಚಿಕಿತ್ಸೆ ಆಗ್ತಾ ಇದೆ, ಇದರಿಂದ ಫ್ರೀಯಾಗಿ ಹಣ ಸಿಗ್ತಾ ಇದೆ, ಇದರಿಂದ ಬಹಳಷ್ಟು ಯೂಸ್ ಇದೆ ಅನ್ನೋದರ ಬಗ್ಗೆ ತಿಳ್ಕೊಂಡು ಇದನ್ನು ಮಾಡಿಸ್ಕೋತಾ ಇರ್ತಾರೆ. ಇದರಲ್ಲಿ ಬಹಳಷ್ಟು ಜನರು ಗೌರ್ಮೆಂಟ್ ಜಾಬ್ ಹೊಂದಿರುವಂಥವ್ರು ಕೂಡ ಇದ್ದಾರೆ. ಸೊ ರಾಜಕಾರಣಿಗಳ ಪರಿಚಯನ ಮಾಡಿಕೊಂಡು ಅಲ್ಲಿಂದ BPL ration ಕಾರ್ಡ್ಗಳನ್ನು ಕೂಡ ಮಾಡಿಸ್ಕೊಂಡಿದ್ದಾರೆ. ಸೊ ಈ ರೀತಿ ಇಲ್ಲಿ ಬಹಳಷ್ಟು ಜನರು BPL ration ಕಾರ್ಡ್ಗಳನ್ನು ಫೇಕ್ ಡಾಕ್ಯುಮೆಂಟ್ಸ್ಗಳಿಂದ ಮಾಡಿಸಿರುವಂತಹ ಕಾರಣಕ್ಕಾಗಿ ಸರ್ಕಾರ ಈ ಒಂದು ಕೆಲಸವನ್ನು ಕಟ್ಟುನಿಟ್ಟಾಗಿ ಆಹಾರ ಇಲಾಖೆಗೆ ಒಪ್ಪಿಸಿದೆ. ಆಹಾರ ಇಲಾಖೆ ಬಹಳಷ್ಟು ಸುಮಾರು ಈಗ 15 ಲಕ್ಷಕ್ಕಿಂತ ಹೆಚ್ಚಿನ ರೇಷನ್ ಕಾರ್ಡ್ಗಳು ರದ್ದು ಮಾಡಿದೆ. ಈಗ ಸುಮಾರು ಎಷ್ಟು ಅಂದರೆ 40 ಲಕ್ಷದವರೆಗೂ ಕೂಡ ರೇಷನ್ ಕಾರ್ಡ್ ರದ್ದು ಮಾಡುವಂತಹ ಚಾನ್ಸಸ್ ಇದೆ ವೀಕ್ಷಕರೇ. ಸೊ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, 40 ಲಕ್ಷ ರೇಷನ್ ಕಾರ್ಡ್ಗಳು ರದ್ದಾಗುವಂತಹ ಚಾನ್ಸಸ್ ಇದೆ. ಅದರಲ್ಲಿ BPL ದಿಂದ APLಗೂ ಕೂಡ ಕನ್ವರ್ಟ್ ಮಾಡುವುದ್ರು ಕೂಡ ಬಂತು.
BPL ಯಾರು ಅಂದರೆ ಯೋಗ ಅವರಿಗೆ ಅರ್ಹತೆ ಇರೋದಿಲ್ಲ ನೋಡಿ BPLದವರಿಗೆ, ಅವರನ್ನು APLಗೆ ಕನ್ವರ್ಟ್ ಮಾಡ್ತಾರೆ. ಅವರನ್ನು ಕೂಡ ಸೇರಿಸಿನೇ ಹೇಳ್ತಾ ಇರುವಂಥದ್ದು ಟೋಟಲಿ 40 ಲಕ್ಷ ಅಂತ, ಓಕೆನಾ. ಸೊ ಟೋಟಲಿ BPL ration ಕಾರ್ಡ್ಗಳು ಅಂತ ಅಷ್ಟು ಕಡಿತಗೊಳ್ಳುತ್ತೆ, ಓಕೆನಾ, ಅಷ್ಟೊಂದು ಕಡಿಮೆ ಆಗಿಬಿಡುತ್ತೆ. ಆವಾಗ ಸರ್ಕಾರಕ್ಕೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗ್ಬೋದು. ಯಾಕಂದರೆ ಈಗಾಗಲೇ ಫೇಕ್ ಡಾಕ್ಯುಮೆಂಟ್ಸ್ಗಳನ್ನು ಹೊಂದಿರುವಂತಹ ಫಲಾನುಭವಿಗಳಿಗೇ ಹೆಚ್ಚಾಗಿ ಅಮೌಂಟ್ ಹೋಗಿರುವಂಥದ್ದು. ಈಗ 10 ಕಂತುಗಳಾಯಿತು, ಅವರೆಲ್ಲರೂ ಕೂಡ ಹಣ ಪಡಿತಾ ಬಂದಿದ್ದಾರೆ. ಅವರೆಲ್ಲರನ್ನೂ ಕೂಡ ತೆಗೆದಾಕಿರುವಂತಹ ಕೆಲಸ ಈಗ ಆಹಾರ ಇಲಾಖೆ ಮಾಡಿದೆ, ಮಾಡ್ತಾ ಇದನ್ನು ಕೂಡ ಇನ್ನು ಮುಂದೆನೂ ಮಾಡ್ತಾ ಇರತ್ತೆ. ಯಾಕಂದರೆ ಅಷ್ಟೊಂದು ರೇಷನ್ ಕಾರ್ಡ್ಗಳು ಸಿಗ್ತಾನೆ ಇರುತ್ತೆ. ಅದೇನೋ ಅದು ಅಗಿದು ತೆಗೆದಂಗೆ ಬಂಗಾರ ಹೇಗೆ ಸಿಗತ್ತಲ್ಲ, ಆ ರೀತಿ ಇಲ್ಲಿ BPL ration ಕಾರ್ಡ್ಗಳು ಫೇಕ್ ಡಾಕ್ಯುಮೆಂಟ್ಸ್ಗಳಿಂದ ಮಾಡಿಸಿರುವಂತಹ BPL ration ಕಾರ್ಡ್ಗಳು ಸಿಗ್ತಾ ಇದಾವಂತೆ, ಓಕೆನಾ. ಸೊ ಈಗ ಇಲ್ಲಿ ನೋಡಿ, ನಾನು ಮೊದಲೇ ಹೇಳಿದ್ದೀನಿ eKYC NPCI ಮಾಡಿಸ್ಬೇಕಂತ ಹೇಳಿದನಲ್ಲ. ಸೊ ಇಲ್ಲಿ ಬರೀ ಮುಖ್ಯಸ್ಥೆ ಮಾಡಿಸ್ಬೇಕಂತ ಏನಿಲ್ಲ. ಇಲ್ಲಿ ನೋಡಿ, ಮುಖ್ಯಸ್ಥೆಯವರು ಮಾಡಿಸ್ಬೇಕಂತ ಅಲ್ಲ, ಇದು ಪ್ರತಿಯೊಬ್ಬ ಸದಸ್ಯರು ಕೂಡ, ನಿಮ್ಮ ಮನೆಯಲ್ಲಿರುವಂತಹ ಪ್ರತಿಯೊಬ್ಬ ಸದಸ್ಯನೂ ಕೂಡ eKYC NPCI ಮಾಡಿಸಿರಲೇಬೇಕು. ಆವಾಗ ಮಾತ್ರ ನಿಮಗೆ BPL ration card ಉಳಿಯೋದು. ಇಲ್ಲಪ್ಪ ಅಂದರೆ ಇವರಿಗೆ ಯೂಸ್ ಇಲ್ಲ ಅನ್ನೋದ್ರ ಹಾಗೆ ಅನ್ಕೊಂಡ್ ಬಿಡ್ತಾರೆ, BPL ration card ರದ್ದು ಮಾಡ್ತಾರೆ, ಓಕೆನಾ. ಸೊ ಇನ್ನೊಂದು ಇಂಪಾರ್ಟೆಂಟ್ ಇದೆ, ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡಿ, ಈಗ ಸದ್ಯಕ್ಕೆ eKYC NPCI ಬೇಗನೆ ಮಾಡಿಸ್ಕೊಳ್ಳಿ, ಓಕೆನಾ. ನಿಮ್ಮ ಒಂದು ರೇಷನ್ ಅಂಗಡಿಯಲ್ಲಿನೇ ಹೋಗಿ ನಿಮ್ಮ ಪ್ರತಿಯೊಬ್ಬರು ಸದಸ್ಯರ ನೋಡಿ, ಒಬ್ಬೊಬ್ರದ್ದು ತಂಬು ಕುಂತಿರಲ್ಲ ನೋಡಿ, ಯಾರು ರೇಷನನ್ನು ಪ್ರತಿ ತಿಂಗಳು ಕೂಡ ತಗೊಂಡ್ ಬರ್ತಾ ಇರ್ತೀರಾ, ಅವರೇ ತಗೊಂಡ್ ಬರ್ತಾ ಇರ್ತೀರಾ. ನೆಕ್ಸ್ಟು ನಿಮ್ಮ ಮನೆಯಲ್ಲಿರುವಂತಹ ಸದಸ್ಯರು ಯಾರೂ ಕೂಡ ಹೋಗಿ ತಂಬನ್ನು ಒತ್ತಿರೋದಿಲ್ಲ. ತಂಬಂದ್ರೆ ಬಟ್ಟನ್ನು ಒತ್ತಿ ಅಲ್ಲಿ ರೇಷನ್ ಕಾರ್ಡನ್ನು ಒಂದು ರೇಷನನ್ನು ತೆಗೆದುಕೊಂಡು ಬಂದಿರೋದಿಲ್ಲ. ಹೀಗಾಗಿ ನಿಮ್ಮ ತಂಬು ಚೇಂಜ್ ಆಗಿಬಿಟ್ಟಿರುತ್ತೆ. ಆಲ್ಮೋಸ್ಟ್ ನೀವು ದೊಡ್ಡವರಾಗಿರ್ತೀರ, ನಿಮ್ಮ ತಂಬುಗಳು ಕೂಡ ಒಂದು ಸ್ವಲ್ಪ ಬೆಳವಣಿಗೆ ಆಗಿರುವಂತಹ ಕಾರಣಕ್ಕಾಗಿ ತಂಬುಗಳು ಕೂಡ ಚೇಂಜ್ ಆಗಿರ್ತವೆ. ಆದಷ್ಟು ಅಪ್ಡೇಟ್ ಮಾಡಿಸ್ಬೇಕಾಗತ್ತೆ, ಓಕೆನಾ. ಸೊ ಇದನ್ನು ಅಪ್ಡೇಟ್ ಮಾಡಿಸ್ಕೊಳ್ಳಿ ಅಂತ ಸರ್ಕಾರವೇ ಅನೌನ್ಸ್ ಮಾಡಿರುವಂಥದ್ದು. ತಂಬನ್ನು ಒತ್ಬಿಟ್ಟು ಅಪ್ಡೇಟ್ ಮಾಡಿಸ್ಕೊಳ್ಳಿ, KYC ಮಾಡಿಸ್ಕೊಳ್ಳಿ, NPCI ಇಲ್ಲಪ್ಪ ಅಂದರೆ ಅದನ್ನು ಕೂಡ ಮಾಡಿಸ್ಕೊಳ್ಳಿ. ಮುಂದೆ ನಿಂತ್ಕೊಂಡೇ ಮಾಡಿಸ್ಕೊಳ್ಳಿ, ಅಲ್ಲಿ ಹೋಗಿ ಇಟ್ಟು ಬರೋದಲ್ಲ. ಇಟ್ಟು ಬಂದರೆ ಯಾರೂ ಕೂಡ ಅಷ್ಟೊಂದು ಕೇರ್ಫುಲ್ ಆಗಿ ಮಾಡೋದಿಲ್ಲ ಕೆಲಸವನ್ನು. ಅದಕ್ಕೋಸ್ಕರ ನೀವೇ ಹೋಗಿ ಖುದ್ದಾಗಿ ಮಾಡಿಸ್ಕೊಂಡ್ರೆ ಒಳ್ಳೆಯದಾಗತ್ತೆ, ಓಕೆನಾ. ಸೊ ಆದಷ್ಟು ಬೇಗ ಈ ಒಂದು ಕೆಲಸಗಳನ್ನ ಮಾಡಿಸ್ಕೊಳ್ಳಿ ಅಂತ ಒಂದು ಅಪ್ಡೇಟನ್ನು ಆಹಾರ ಇಲಾಖೆ ಕೊಟ್ಟಿರುವಂಥದ್ದು. ಯಾಕಂದ್ರೆ ನೀವು ಅಪ್ಡೇಟ್ ಇಲ್ಲಿ ಮಾಡಿಸಿದ್ರೇನೆ ಸೊ ಅವರಿಗೆ ಕ್ಲಾರಿಫಿಕೇಶನ್ ಸಿಗತ್ತೆ. ಅಲ್ಲಿ ಒಂದು ತಿಳ್ಕೊಳ್ಳಿ, ಇವರೇನಪ್ಪ ಹೇಳಿದ್ದೆ ಹೇಳ್ತಾರೆ eKYC NPCI ಅಂತ. ಇಲ್ಲಿ ನೀವು ಈ NPCI eKYC ಮಾಡಿಸಿದ್ದೆ ಆದರೆ ನೆಕ್ಸ್ಟು ಆಹಾರ ಇಲಾಖೆ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ವೆರಿಫಿಕೇಷನ್ ಮಾಡ್ತಾ ಇರತ್ತೆ, ನಿಮ್ಮ ರೇಷನ್ ಕಾರ್ಡನ್ನು ವೆರಿಫಿಕೇಷನ್ ಮಾಡ್ತಾ ಇರತ್ತೆ. ಸೊ ಅಲ್ಲಿ ನಿಮ್ಮದು ಕ್ಲಿಯರಿಟಿ ಸಿಕ್ಕಿದೆ ಆದರೆ ಹೌದು, NPCI eKYC clear ಇದೆ, ಸೊ ಇವರೆಲ್ಲರೂ ಕೂಡ ಸದಸ್ಯರು ಇದ್ದಾರೆ. ಇಲ್ಲಿ ಬಹಳಷ್ಟು ಫಲಾನುಭವಿಗಳು ಏನು ಮಾಡ್ತಾ ಇದ್ದಾರೆ, ಮನೆಯ ಸದಸ್ಯ ಸತ್ತಿದ್ರು ಸಹಿತ, ಮರಣ ಹೊಂದಿದ್ರು ಸಹಿತ ಅವ್ರ ಹೆಸರಲ್ಲೇ ರೇಷನನ್ನು ಪಡ್ಕೋತಾ ಇದ್ದಾರೆ, ರೇಷನ್ ದುಡ್ಡನ್ನು ಕೂಡ ಪಡಿತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಈ ಒಂದು eKYC NPCI ಮಾಡಿಸ್ಕೊಳ್ಳಿ ಅಂತ ಒಂದು ಆಹಾರ ಇಲಾಖೆ ಮಾಹಿತಿಯನ್ನು ಹೊರಡಿಸಿರುವಂಥದ್ದು. ಕ್ಲಿಯರ್ ಆಗಿದೆ ಅಂತ ಅನ್ಕೋತೇನೆ ನಿಮಗೆ. ಯಾರು ಮನೆಯಲ್ಲಿ ಮರಣ ಹೊಂದಿರ್ತೀರಾ ಆದಷ್ಟು ಅವರ ಹೆಸರನ್ನ ರೇಷನ್ ಕಾರ್ಡ್ನಿಂದ ತೆಗೆದಾಕ್ಬಿಡಿ, ಇಲ್ಲ ಟೋಟಲಿ ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿಬಿಡುತ್ತೆ, ಓಕೆನಾ. ಸೊ ಅದಕ್ಕೋಸ್ಕರ ಸರ್ಕಾರ ಹೇಳಿದೆ ಈ ಒಂದು eKYC NPCI ಮಾಡಿಸ್ಕೊಳ್ಳಿ.
eKYC NPCI ಮಾಡಿಸಿದ್ರೆ ಮರಣ ಹೊಂದಿರ್ತಾರಲ್ಲ ಅವರ ಹೆಸರಲ್ಲಿ ಹೇಗೆ NPCI ಮಾಡಿಸ್ತೀರಾ, eKYC ಮಾಡಿಸ್ತೀರಾ, ಅಲ್ಲೇ ಸರ್ಕಾರಕ್ಕೆ ಇನ್ಫಾರ್ಮೇಷನ್ ಹೋಗಿಬಿಡತ್ತೆ. ಏನಾದರೂ ನೀವು ಮಾಡಿಸಿಲ್ಲಪ್ಪ, ಇವರು ತಿರ್ಕೊಂಡಿದ್ದಾರೆ ಅದಕ್ಕೋಸ್ಕರ ಈ ರೀತಿ ಮಾಡ್ತಾ ಇಲ್ಲ ಅಂತ ಅಂದ್ಕೊಂಡ್ಬಿಟ್ಟು ನಿಮ್ಮ ರೇಷನ್ ಕಾರ್ಡು ಕೂಡ ಟೋಟಲಿ ಇವರು ಅಕ್ರಮ ರೇಷನ್ ಕಾರ್ಡ್ ಬಳಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗಿಬಿಡುತ್ತೆ. ಅದಕ್ಕೋಸ್ಕರ ಈ ಒಂದು ಕೆಲಸವನ್ನು ಆದಷ್ಟು ಬೇಗ ಮಾಡಿ ಅಂತ ನನ್ನ ಕಡೆಯಿಂದ ನೀವು ಕೂಡ ರಿಕ್ವೆಸ್ಟ್ ಅಂತ ಅನ್ಕೊಳ್ಳಿ. ಯಾಕಂದರೆ ಸೊ ನಿಮಗೆ ಯೂಸ್ ಇದೆ, ನಿಮ್ಮ ಒಳ್ಳೇದಕ್ಕೋಸ್ಕರನೇ ಸರ್ಕಾರ ಹೇಳ್ತಾ ಇದೆ, ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡಿದ್ದೀನಿ. ಸೊ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದರೆ, ಬಹಳಷ್ಟು ಜನರು ರೇಷನನ್ನು ತಗೋತಾ ಇಲ್ಲ 2-3 ತಿಂಗಳಿನಿಂದ, ಓಕೆನಾ. ಸೊ BPL reshan card ಇದೆ ಅಥವಾ APL reshan card ಇದೆ, ಆದರೆ ರೇಷನ್ನೇ ತಗೋತಾ ಇಲ್ಲ. ಸೊ ಬಹಳಷ್ಟು ಜನ ರೇಷನನ್ನು ತೆಗೆದುಕೊಳ್ಳಿಲ್ಲಪ್ಪ ಅಂದರೆ ಸೊ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗತ್ತೆ. 3 ತಿಂಗಳು ಅಥವಾ 6 ತಿಂಗಳಾಯಿತು ನಿಮ್ಮ ರೇಷನ್ ಕಾರ್ಡ್ ಕೂಡ ತಗೊಂಡಿಲ್ಲ ಅಂದರೆ, ರೇಷನ್ ಅಂಗಡಿಗೆ ಹೋಗಿ ರೇಷನ್ನ ತಗೊಳ್ಳಿಲ್ಲಪ್ಪ ಅಂದರೆ ಇವರಿಗೆ ರೇಷನ್ನೇ ಬೇಕಾಗಿಲ್ಲ ಅನ್ನೋದ್ರ ಹಾಗೆ ಈ ಒಂದು BPL ration ಕಾರ್ಡ್ಗಳು ಕೂಡ ರದ್ದಾಗಿಬಿಡುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, BPL reshan card ಅಥವಾ APL reshan card ಇದ್ದರೆ ಸೊ ನೀವೇನು ಮಾಡಿ, 2 ತಿಂಗಳು ಸುಮಾರು ತಗೊಳ್ಳಿಲ್ಲಪ್ಪ ಅಂದರೆ 3ನೇ ತಿಂಗಳಾದರೂ ಹೋಗಿ ನೀವು ತಗೊಳ್ಳಿ. ನೀವು ಎಲ್ಲೇ ಬೇರೆ ಊರಲ್ಲಿರಿ, ಎಲ್ಲೇ ಇರಿ, ಆದರೆ ಒಂದು ತಿಂಗಳಾದರೂ ಬಂದು ನೀವು ತೆಗೆದುಕೊಳ್ಳೇಬೇಕು. ಇಲ್ಲಪ್ಪ ಅಂದರೆ ನೀವು ರೇಷನ್ ಕಾರ್ಡ್ಗೆ ನೀವು ಎಲಿಜಿಬಲ್ ಇಲ್ಲ, ನಿಮ್ಗೆ ಅರ್ಹತೆ ಇಲ್ಲ, ನಿಮಗೆ ಅದು ಉಪಯೋಗ ಇಲ್ಲ ಅಂತ ಅಂದ್ಕೊಂಡು ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದು ಮಾಡ್ತಾರೆ ಸರ್ಕಾರದವರು. ಅದಕ್ಕೋಸ್ಕರ ಈ ಒಂದು ನಿಮ್ಮ ಏನು ಮಾಡಬೇಕಲ್ಲ ಅದನ್ನೆಲ್ಲನೂ ಕೂಡ ಕೆಲಸ ಕರೆಕ್ಟಾಗಿ ಮಾಡ್ತಾ ಇರಿ. ಸೊ ಆದಷ್ಟು eKYC NPCI ಬಗ್ಗೆ ಮಾಹಿತಿಯನ್ನು ಹೊರಡಿಸಿರುವಂಥದ್ದು ಇಲ್ಲಿ ರಾಜ್ಯ ಸರ್ಕಾರ, ಆದಷ್ಟು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಟೋಟಲಿ ಇದ್ರ ಬಗ್ಗೆ ಎಲ್ಲನೂ ಕೂಡ ಕ್ಲಿಯರ್ ಆಗಿ ತಿಳಿದಿದೆ ಅಂತ ಅನ್ಕೋತೀನಿ. ಇದನ್ನು ನೋಡಿದವರು ಮತ್ತೊಂದು ವಿಡಿಯೋ ನೋಡುವಂತಹ ಅಗತ್ಯನೇ ಬೀಳೋದಿಲ್ಲ. ಸೊ ಆದಷ್ಟು ಈ ಒಂದು ಮಾಹಿತಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಮುಖ್ಯವಾಗಿ ಅವ್ರಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ತಿಳಿಸಿ, ಓಕೆನಾ. ಸೊ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.